ಓಂ ಗ್ರಾಂ ಗ್ರೀಂ ಗ್ರಾಂ ಸಹ ಗುರವೇ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಧನಸ್ಸು ರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ಜುಲೈ ಎರಡ್ ಸಾವಿರದ ಇಪ್ಪತ್ತೈದು ಯಾವ ರೀತಿ ಇರುತ್ತೆ ಪ್ರತಿಯೊಂದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಧನಸ್ಸು ರಾಶಿ ಅಂತ ನಾವು ನೋಡಿದಾಗ ಫಸ್ಟ್ ಆಫ್ ಆಲ್ ನಾನು ಅಕ್ಷರದ ವಿಚಾರವಾಗಿ ತಿಳಿಸ್ತೀನಿ. ಅಂದ್ರೆ ನಿಮ್ಮ ಹೆಸರು ಈ ಅಕ್ಷರಗಳಲ್ಲಿದ್ದರೆ ನಿಮ್ದು ಖಂಡಿತ ಧನಸ್ಸು ರಾಶಿಯಾಗಿರುತ್ತೆ. ಆ ಯಾ, ಯೆ, ಬ, ಬಿ, ಬು ಮತ್ತೆ ಧ, ಛ, ಢ, ಬೆ ಇಷ್ಟು ಅಕ್ಷರಗಳಿದ್ರೆ ನಿಮ್ಮದು ಧನಸ್ಸು ರಾಶಿ. ಇದರಲ್ಲಿ ಮತ್ತೆ ನಕ್ಷತ್ರಗಳ ವಿಂಗಡಣೆ ಆಗುತ್ತೆ. ಸೊ ಯಾಕೆ ಈ ಅಕ್ಷರಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ ಮತ್ತೆ ಸೌಂಡ್ಸ್ನ ತಿಳಿಸ್ಕೊಡ್ತಾ ಇದ್ದೀನಿ? ವಿಶೇಷವಾಗಿ ತುಂಬ ಜನ ಕಮೆಂಟಲ್ಲಿ ಕೇಳ್ತಿದ್ರಿ, ಮೇಡಮ್ ನೀವು ರಾಶಿ ಭವಿಷ್ಯ ತಿಳಿಸ್ಕೊಡ್ತಾ ಇದ್ದೀರಾ, thank you. But ನನ್ನ ಹೆಸರಿಗೆ ಅನುಗುಣವಾಗಿ ನಾನು ನೋಡಬೇಕು ಅಂದರೆ, ಅಂದರೆ ನನಗೀಗ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ, ಟೈಮಿಂಗ್ಸ್ ಗೊತ್ತಿಲ್ಲ ಅಂತ ಸಂದರ್ಭದಲ್ಲಿ ನನ್ನ ಹೆಸರಿನ ಪ್ರಕಾರವಾಗಿ ನಾನು ರಾಶಿ ಭವಿಷ್ಯವನ್ನು ನೋಡಬೇಕು ಅಂದರೆ ನಾನು ಯಾವ ಅಕ್ಷರದಲ್ಲಿ ಹುಟ್ಟಿದ್ದೀನಿ ಅನ್ನೋದ್ರ ಪ್ರಕಾರ, ಅಂದರೆ ನನಗೆ ಯಾವ ಅಕ್ಷರದಲ್ಲಿ ಹೆಸರು ಇಟ್ಟಿದ್ದಾರೆ ಅದ್ರ ಪ್ರಕಾರ ನೋಡಲಿಕ್ಕೆ ಅನುಕೂಲ ಆಗಲಿ ಅನ್ನೋದಕ್ಕೋಸ್ಕರ ನಾನು ನಿಮಗೆ ಇದೊಂದು ವಿಶೇಷವಾಗಿ ನಾನು ಆ್ಯಡ್ ಮಾಡಿರೋಂಥದ್ದು. ಸೊ ಎರಡನೇ ವಿಚಾರ ನಿಮಗೆ ಗೊತ್ತು, ಡೇಟ್ ಆಫ್ ಬರ್ತ್ ಗೊತ್ತಿದೆ, ಟೈಮಿಂಗ್ಸ್ ಗೊತ್ತಿದೆ. ಅದ್ರ ಪ್ರಕಾರ ನೋಡಕ್ ಹೋದ್ರೆ ಮೂಲ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರ ಮತ್ತೆ ಉತ್ತರಾಷಾಢ ನಕ್ಷತ್ರ. ಸೊ ಮೂಲ ನಕ್ಷತ್ರ ನಾಲ್ಕು ಚರಣಗಳು ಧನಸ್ಸು ರಾಶಿಯಲ್ಲೇ, ಪೂರ್ವ ಆಷಾಢ ನಕ್ಷತ್ರದಲ್ಲೂ ನಾಲ್ಕು ಚರಣಗಳು ಧನಸ್ಸು ರಾಶಿನೇ. ಹಾಗೆ ಉತ್ತರಾಷಾಢದ್ದು ವಿಶೇಷವಾಗಿ ಪ್ರಥಮ ನಕ್ಷತ್ರ, ಪ್ರಥಮ ಚರಣ ಮಾತ್ರ ಧನಸ್ಸು ರಾಶಿ, ಮಿಕ್ಕ ಮೂರು ಚರಣಗಳು ಮಕರ ರಾಶಿಯಲ್ಲಿ ಅದು ಡಿವಿಷನ್ ಆಗಿರುತ್ತೆ. ಸೊ ಈಗ ಮೂಲ ನಕ್ಷತ್ರ ಅನ್ನೋದೇ ಒಂದು ಡೇಂಜರಸ್ ನಕ್ಷತ್ರ ಅನ್ಕೊಂಡ್ಬಿಟ್ಟಿರ್ತೀರಾ. ಹೌದು, ತುಂಬಾ ಜನ ಈ ನಕ್ಷತ್ರದ ಬಗ್ಗೆ ತುಂಬಾ ಹೆಚ್ಚಾಗಿ ಅಂದ್ರೆ ನೆಗೆಟಿವ್ ಫೀಲಿಂಗ್ಸ್ ಜಾಸ್ತಿ ಇದೆ, ಮೂಲ ನಕ್ಷತ್ರನ ಅಯ್ಯೋ ಇದು ಸಮಸ್ಯೆ ಇರುವಂಥದ್ದು ಅಂತ ಹೇಳಿ. ಪೂರ್ವಾಷಾಢ ಉತ್ತರಾಷಾಢದೇನು ಆ ಥರ ನೆಗೆಟಿವ್ ಇದಿಲ್ಲ. ಮಹಾನಕ್ಷತ್ರವೇ ಮೂಲ ನಕ್ಷತ್ರ, ಇಲ್ಲ ಅಂತಲ್ಲ, ಕೇತುವಿನ ನಕ್ಷತ್ರ, ಕೇತುವಿನ ಅಧಿಪತಿಯಲ್ಲಿ ಬರುವಂಥದ್ದು. ಸೊ ಕೇತುವಿನ ಅಧಿಪತಿ ಅನ್ನುವಂಥದ್ದು ಕರ್ಮ. ಅಂದ್ರೆ ಯಾರೆಲ್ಲ ಮೂಲ ನಕ್ಷತ್ರದಲ್ಲಿ ಹುಟ್ಟಿರ್ತೀರಾ ನಿಮ್ಮ ನಿಮ್ಮ ಜಾತಕದಲ್ಲಿ, ಖಂಡಿತ ನೀವು ಹಿಂದಿನ ಜನ್ಮದಲ್ಲೂ ಸಹ ಅದೇ ವಂಶದಲ್ಲೇ ಅಥವಾ ಅದೇ ಫ್ಯಾಮಿಲಿಯಲ್ಲೇ ನೀವು ಒನ್ ಆಫ್ the member ಆಗೇ ಇರ್ತೀರಾ. ಅಂದ್ರೆ ನೀವು ಸಾಯುವಂಥ ಸಂದರ್ಭದಲ್ಲಿ ಯಾವುದೋ ಕೇತುವಿನ ನಕ್ಷತ್ರದಲ್ಲೇ ನಿಮ್ಮ ಸಾವಾಗಿರುತ್ತೆ. ಅದೇ ರೀತಿಯಲ್ಲೇ ನೀವು ಹುಟ್ಟಿರುವಂಥ ಸಂದರ್ಭದಲ್ಲೂ ಕೂಡ ಕೇತುವಿನ ನಕ್ಷತ್ರದಲ್ಲೇ ಹುಟ್ಟಿರ್ತೀರಾ. ನೀವು ಸರ್ಚ್ ಮಾಡಿ ನೋಡಿ, ಡೆಫಿನೆಟ್ಲಿ ಮ್ಯಾಚ್ ಆಗುತ್ತೆ. ನಿಮ್ಮ ಮನೆಯಲ್ಲಿ ಮೂಲ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು ಯಾರಾದ್ರೂ ಇದ್ದು ಪ್ರೀವಿಯಸ್ ಆಗಿ ಯಾರಾದ್ರೂ ಸಾವಾಗಿರುವಂಥವ್ರು ಇತ್ತು ಅಂತಂದ್ರೆ ಸೇಮ್ ಫ್ಯಾಮಿಲಿಯಲ್ಲೇ. ಹಾಗಾಗಿನೇ ಆ ಕೇತುವಿನ ನಕ್ಷತ್ರ ಕೇತು ಮೋಕ್ಷಕಾರಕವಾಗಿರುವಂಥದ್ದು. ಸೊ ಮೋಕ್ಷಕಾರಕ ಅಂದ್ರೆ ಮೋಕ್ಷ ಸಿಕ್ಕಿರುತ್ತೆ ಅಂತಲ್ಲ, ಅವರ ಕರ್ಮಾನುಸಾರ ಮತ್ತೆ ಅದು ರಿಪೀಟ್ ಆಗ್ಬೋದು. ಅಂದ್ರೆ ಪುನರಪಿ ಜನನಂ ಪುನರಪಿ ಮರಣಂ ಅನ್ನುವಂಥ ಒಂದು ಪಾಲಿಸಿಯಲ್ಲಿ ನಿಮ್ಗೆ ಅಪ್ಲೈ ಆಗುತ್ತೆ. ಸೊ ಕೇತುವಿನ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ, ಮಖ ನಕ್ಷತ್ರ ಇರ್ಬೋದು, ಮೂಲ ನಕ್ಷತ್ರ ಇರ್ಬೋದು, ಅಶ್ವಿನಿ ನಕ್ಷತ್ರ ಇರಬಹುದು. ಹುಟ್ಟಿರುವಂಥವ್ರು ಇದ್ರೆ ನಿಮ್ಮ ಮನೆಯಲ್ಲಿ ಯಾರೋ ಒಬ್ರು ಪ್ರೀವಿಯಸ್ ಆಗಿ ಸೇಮ್ ನಕ್ಷತ್ರದಲ್ಲಿರಬಹುದು ಅಥವಾ ಸೇಮ್ ಅಶ್ವಿ ಒಂದು ಕೇತುವಿನ ನಕ್ಷತ್ರದಲ್ಲಿ ಸಾವಾಗಿರಬಹುದು. ಯಾವುದೋ ಒಂದು ರೀತಿಯಲ್ಲಿ ಕೇತುವಿಗೆ ಕೇತುವಿನ ಒಂದು ಅಧಿಪತ್ಯಕ್ಕೆ ಅದು ಕನೆಕ್ಟೆಡ್ ಖಂಡಿತ ಇರುತ್ತೆ. ಡೆಫಿನೆಟ್ಲಿ ಅದು ನಿಮ್ಮ ಮನೆಯ ರೀಇನ್ಕಾರ್ನೇಷನ್ ಆಗಿರುತ್ತೆ, ರೀಬರ್ತ್ ಆಗಿರುತ್ತೆ. ನಿಮ್ಮ ಹಿರಿಯರು ಯಾರೋ ಒಬ್ರು ಮತ್ತೆ ಜನ್ಮವನ್ನ ತಗೊಂಡಿರ್ತಾರೆ, ಡೌಟೇ ಇಲ್ಲ ಆ ವಿಚಾರದಲ್ಲಿ.
ಸೊ ಬನ್ನಿ, ಜುಲೈನಲ್ಲಿ ಯಾವ್ಯಾವ ರೀತಿ ಇದೆ, ಏನಿದೆ. ಸೊ ಮೂಲ ನಕ್ಷತ್ರ, ಪೂರ್ವಾಷಾಢ, ಉತ್ತರಾಷಾಢ ಮೂರು ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು ಯಾವ ರೀತಿಯಾದ ಹೆಲ್ತ್ ಪ್ರಾಬ್ಲಮ್ಸು ಈ ಈ ಸಂದರ್ಭದಲ್ಲಿ ಜುಲೈ ಸ್ಪೆಷಲಿ ಹದಿನಾರನೇ ತಾರೀಕುವರೆಗೂ ಸಹ ನಿಮಗೆ ಬ್ಲಡ್ ರಿಲೇಟೆಡ್ ಸಮ್ ಪ್ರಾಬ್ಲಮ್ಸ್ ಇರುತ್ತೆ. ಏನಿದು blood related? High blood pressure ಆಗೋದು, ಲೋ ಬಿ ಪಿ ಆಗುವಂಥದ್ದು, ಬ್ಲಡ್ ಪ್ರೆಷರ್ ಆಗುವಂಥದ್ದು, ಅಥವಾ ರಕ್ತಕ್ಕೆ ಸಂಬಂಧಪಟ್ಟಂಗೆ ಅನಿಮಿಕ್ ಆಗೋದು, ರಕ್ತನೇ ಇಲ್ಲ ಬಾಡಿಯಲ್ಲಿ ಅನ್ನೋ ರೀತಿಯಲ್ಲಿ ಆಗೋದು, ಒಂಥರ ತುಂಬ ಸುಸ್ತಾಗೋದು, ತಲೆ ಸುತ್ತುವಂಥದ್ದಾಗೋದು, ಈ ರೀತಿಯಾದ ರಕ್ತಕ್ಕೆ ಸಂಬಂಧಪಟ್ಟಂಗೆ ಯಾವುದಾದ್ರೂ ಸಮಸ್ಯೆಗಳನ್ನ ನೀವು ಹದಿನಾರನೇ ತಾರೀಕುವರೆಗೂ ನೀವು ಫೇಸ್ ಮಾಡ್ತೀರಾ. ನಂತರ it will be fine. ನಿಮಗೆ ಆಪೋಸಿಟ್ ಆಗಿ ಸೂರ್ಯ ಮತ್ತೆ ಗುರು ಇರುವಂಥದ್ದು ವಿಶೇಷವಾಗಿರುವಂಥ ಒಂದು ಆಶೀರ್ವಾದ ಅಂತಾನೆ ಪಡ್ಕೊಳ್ತಾ ಇದ್ರ ಅಂತ ಹೇಳಬಹುದು. ಸೊ ಮಿಥುನ ರಾಶಿಯಲ್ಲಿ ಸೂರ್ಯ ಗುರು ಇರುವಂಥದ್ದು, ಆರನೇ ಮನೆ ಶುಕ್ರ ಇರುವಂಥದ್ದು, ಸೊ ಇವೆಲ್ಲ ನಿಮಗೆ ಒಂದು ಪಾಸಿಟಿವ್ ಇದು ಏನು ಹೋಪ್ ತಗೊಳ್ಬೋದು. ಶುಕ್ರ ಆರನೇ ಮನೇಲಿ ಇದ್ದಾಗ ನಿಮ್ಗೆ ಯಾವ್ದಾದ್ರು ಒಂದು ದುಡ್ಡಿನ ವಿಚಾರದಲ್ಲಿ ಯಾರೋ ಹಳಬರು ಅಂದ್ರೆ ನಿಮ್ಮ ಹತ್ರ ದುಡ್ಡು ಇಸ್ಕೊಂಡು ಹೋಗಿರುವಂಥವ್ರು ನಿಮಗೆ ವಾಪಸ್ ತಂದ್ಕೊಡುವಂಥದ್ದು, ಅಥವಾ ನಿಮಗೆ ಸಾಲದ ರೂಪದಲ್ಲೂ ಕೊಡೋ ಚಾನ್ಸಸ್ ಇರುತ್ತೆ. ನೀವು ಸಾಲವನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ನನ್ಗೆ ಎಲ್ಲಾದ್ರೂ ಒಂದು ಸ್ವಲ್ಪ ದುಡ್ಡಿನ ಅನುಕೂಲ ಆಗೋಗ್ಲಿ ಅಂದ್ರೆ ಖಂಡಿತ ನಿಮಗೆ ದುಡ್ಡಿನ ಅನುಕೂಲ ಆಗತ್ತೆ. ಯಾವ್ದಾದ್ರು ಅನ್ ಅನ್ಪ್ಲ್ಯಾಂಡ್ ಟ್ರಿಪ್ಗೆ ಹೋಗುವಂಥದ್ದು, ಸ್ಪೆಷಲಿ ಮೂಲ ನಕ್ಷತ್ರದವ್ರಿಗಿರುತ್ತೆ ಇದು. ಅನ್ಪ್ಲ್ಯಾಂಡ್ ಆಗಿ ನಾನು ಅನ್ಕೊಂಡೇ ಇರಲಿಲ್ಲ ಈ ತಿಂಗಳು ನಾನು ಟ್ರಿಪ್ಗೆ ಹೋಗ್ತೀನಿ ಅಂತ ಯಾವುದೋ ಒಂದು ಅನ್ಪ್ಲ್ಯಾಂಡ್ ಟ್ರಿಪ್ನ ನೀವು ಪ್ಲ್ಯಾನ್ ಮಾಡೋವಂಥ ಚಾನ್ಸಸ್ ಇದೆ ಈ ಒಂದು ಜುಲೈ ತಿಂಗಳಲ್ಲಿ. ಮತ್ತು ನೀವು ಸ್ಪೆಷಲಿ ಪೂರ್ವಾಷಾಢ ನಕ್ಷತ್ರದವ್ರಿಗೆ ಇದು ಮಾತ್ರ ಹೇಳ್ತಾರಂಥದ್ದು, ಯಾವುದೋ ಒಂದು ವಿಚಾರಕ್ಕೆ ನಿಮಗೆ ತುಂಬ ಸಂತೋಷವಾಗುತ್ತೆ ಈ ತಿಂಗಳಲ್ಲಿ. ಅಂದರೆ ಫ್ಯಾಮಿಲಿ ರಿಲೇಟೆಡ್ ಯಾರಾದರೂ ನಿಮಗೆ ಬಿಟ್ಟು ಹೋದವರು ವಾಪಸ್ ಬರುವಂಥದ್ದು, ಅಂದರೆ ನಿಮ್ಮ ಲವ್ ರಿಲೇಷನ್ಶಿಪ್ ಇತ್ತು, ನಿಮ್ಮಿಂದ ಸಪ್ರೇಟ್ ಆದವರು ನಿಮ್ಮನ್ನ ಮತ್ತೆ ಕೂಡುವಂಥದ್ದು, ಈ ರೀತಿ ಒಂದು ಅದರಿಂದ ನಿಮಗೆ ತುಂಬ ಸಂತೋಷ ಆಗುವಂಥದ್ದು. ಮತ್ತು ಉತ್ತರಾಷಾಢ ನಕ್ಷತ್ರದವ್ರಿಗೆ ಮಾತ್ರ ಇದು ವಿಶೇಷವಾಗಿ ಆರೋಗ್ಯದ ಸಮಸ್ಯೆ ಕಾಡ್ಕೊ ಕಾಡುವಂಥದ್ದು, ಈವನ್ ಇನ್ಫೆಕ್ಷನ್ಸ್ ಆಗುವಂಥದ್ದು, may be kind of urine infections ಇರ್ಬೋದು, ಅಥವಾ ಹೊಟ್ಟೆಗೆ ಸಂಬಂಧಿತ ನೋವು ಇರಬಹುದು, ರಕ್ತಕ್ಕೆ ಸಂಬಂಧಿತ ಏನಾದ್ರು ಸಮಸ್ಯೆಗಳಾಗ್ಬೋದು, ಈವನ್ ಬ್ಲಡ್ ಶುಗರ್ ಲೆವೆಲ್ ಲೆವೆಲ್ಸು ಕೂಡ ನಿಮಗೆ ವೇರಿಯೇಷನ್ಸ್ ಆಗೋದು. ಬೈ ಎನಿ ಚಾನ್ಸ್ ನೀವು ಡಯಾಬಿಟಿಕ್ ಇದ್ದರೆ ನಿಮ್ಮ ಬ್ಲಡ್ ಶುಗರ್ ಲೆವೆಲ್ಸ್ ಕೂಡ ತುಂಬಾ ವ್ಯತ್ಯಾಸ. ಬ್ಲಡ್ ರಿಲೇಟೆಡ್ ಈವನ್ ಬ್ಲಡ್ ಶುಗರ್ಗೂ ಆಗುತ್ತೆ, ಈವನ್ ಬ್ಲಡ್ ಸೆಲ್ಸ್ಗೂ ಖಂಡಿತ ಸಾಧ್ಯತೆ ಇರುತ್ತೆ. ಹೈ ಹೋಗೋದು, ಇಲ್ಲ ತುಂಬ ಲೋ ಆಗೋದು, ಇಲ್ಲಾಂದರೆ ತಲೆ ಸುತ್ತುವಂಥದ್ದು, ಕಣ್ಣೆಲ್ಲ ಒಂದು ರೀತಿಯಲ್ಲಿ ಮಂಜಾಗುವಂಥದ್ದು, ಈ ರೀತಿ ಹೆಲ್ತ್ ಇಶ್ಯೂಸ್ ಕಾಣುತ್ತೆ. ಕೆಲ್ಸಕ್ಕೆ ಹೋಗ್ತಾರಂಥವ್ರಿಗೆ ಒಳ್ಳೆ ಟೈಮು. ಹೌದು, ಜುಲೈ ತಿಂಗಳಲ್ಲಿ ಸ್ಪೆಷಲಿ ಧನಸ್ಸು ರಾಶಿಯಲ್ಲಿರುವಂಥವ್ರು ಕೆಲ್ಸಕ್ಕೆ ಹೋಗ್ತಾರಂಥವ್ರಿಗೆ ನಿಮಗೆ ರೆಕಗ್ನಿಷನ್ ಇದೆ, ಒಳ್ಳೆ ಪ್ರಮೋಷನ್ಸ್ ಆಪರ್ಚುನಿಟಿ ಚೆನ್ನಾಗಿ ಸಿಗುತ್ತೆ. ಈವನ್ ಮೇ ಬಿ ಚಾನ್ಸಸ್ ಇದೆ ನೀವು ಆನ್ ಸೈಟ್ಗೆ ಹೋಗುವಂಥದ್ದು ಕೂಡ ನಿಮಗೆ ಅವಕಾಶಗಳು ಜಾಸ್ತಿ ಇದೆ. ಓದ್ತಾ ಇರೋಂಥ ಮಕ್ಕಳು ಎಲ್ಲ ರಾಶಿಯವ್ರಿಗೂ ನಾನು ನಿಮಗೆ ತಿಳಿಸ್ಕೊಡ್ತಾನೆ ಇದ್ದೀನಿ. ಯಾಕೆಂದರೆ ಓದ್ತಾ ಇರೋಂಥ ಮಕ್ಕಳಿಗೆ ಈ ಒಂದು ತಿಂಗಳು ತುಂಬ ಇಂಪಾರ್ಟೆಂಟ್ ಆಗಿರೋಂತಹ ಮಂತ್ ಅಂತಲೇ ಹೇಳ್ಬೋದು. July two thousand twenty five is a very important phase to choose your career. ಅಂದರೆ ನಿಮ್ಮ ಒಂದು ಎಜುಕೇಷನ್ ಕೆರಿಯರ್ನ ಚೂಸ್ ಮಾಡುವಂಥದ್ದು ತುಂಬ ಇಂಪಾರ್ಟೆಂಟ್ ಆಗಿರೋಂಥ ಫೇಸ್. ಸೊ ಎಲ್ಲ ಪಾಸ್ಔಟ್ ಆಗಿರ್ತೀರಾ, ನಿಮಗೆ ರಿಸಲ್ಟ್ಸ್ ಬಂದಿರುತ್ತೆ, NEET, C E T, everything will be ready. ಈಗ ನೀವೇನು ಚೂಸ್ ಮಾಡ್ತೀರಾ that will be a very important phase to your life. ಯಾಕೆ ನಾನು ಇಷ್ಟು ಇಂಪಾರ್ಟೆಂಟ್ ಆಗಿ ಇದನ್ನು ತಿಳಿಸ್ತಾ ಇದ್ದೀನಿ? ತುಂಬ ಜನ ರಾಂಗ್ ಡೈರೆಕ್ಷನ್ಸ್ಗೆ ಹೋಗ್ತೀರಾ, ತುಂಬ ಜನ ಕನ್ಸಲ್ಟೇಷನ್ಸ್ ಅನ್ನೋ ತಗೊಳ್ಳೋರು ಕೇಳುವಂಥದ್ದು, ನಮ್ಮ ಮಗಳು ಫ್ಯೂಚರ್ ಚೆನ್ನಾಗಿದೆಯಾ, ನಮ್ಮ ಮಗನ ಫ್ಯೂಚರ್ ಚೆನ್ನಾಗಿದೆಯಾ? ಬಟ್ ನೀವು ರೈಟ್ ಸ್ಟೆಪ್ ಕೊಟ್ಟಾಗ ಅವ್ರ ಫ್ಯೂಚರ್ ಖಂಡಿತ ಚೆನ್ನಾಗಾಗತ್ತೆ. ನೀವು ರಾಂಗ್ ಡಿಸಿಷನ್ಸ್ನ ಅವ್ರಿಗೆ ಎನ್ಕರೇಜ್ ಮಾಡಿದಾಗ ಫ್ಯೂಚರ್ ರಾಂಗ್ ಆಗುತ್ತೆ. ಏನಿದು ರಾಂಗ್ ಡಿಸಿಷನ್ಸು? ಮೇ ಬಿ ಅವ್ರ ಅವರ ಜಾತಕದಲ್ಲಿ ಅವರು ಎಂ ಬಿ ಬಿ ಎಸ್ ಮಾಡಬೇಕಾಗಿತ್ತು, ಅಥವಾ ಯಾವುದೋ ಒಂದು ಮೆಡಿಸಿನ್ ಫೀಲ್ಡಲ್ಲಿ ಅವ್ರಿಗೆ ತುಂಬ ಚೆನ್ನಾಗಿತ್ತು, but they they went for ಏನು ಇಂಜಿನಿಯರಿಂಗ್ ಅಂದ್ಕೊಳ್ಳಿ, ಅಥವಾ ಅವ್ರಿಗೆ ಇಂಜಿನಿಯರಿಂಗಲ್ಲಿ ಯಾವುದೋ ಒಂದು ಬ್ರಾಂಚಲ್ಲಿ ತುಂಬ ಒಳ್ಳೆ ಅವಕಾಶ ಇತ್ತು, may be in aeronautical engineering, aerospace engineering, ಅಥವಾ ಯಾವುದೋ ಒಂದು ಒಳ್ಳೆ ಕಂಪನಿಯಲ್ಲಿ ಕೆಲಸ ಸಿಗ್ಬೇಕಂತಿರುವಂಥದ್ದು, but ಬೇ ಮೇ ಬಿ because of ಬೇರೆ ಏನೋ ರಾಂಗ್ ಸೆಲೆಕ್ಷನ್ಸ್ ಮಾಡಿದ್ಮೇಲೆ ಏನಾಗುತ್ತೆ, ಅದು ರಾಂಗ್ ಎಂಟ್ರಿಗೆ ಹೋಗುವಂಥದ್ದು. ಸೊ ನಿಮ್ಮ ಒಂದು ಡಿಸಿಷನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ಯಾವ ಅವ್ರ ಜಾತಕದಲ್ಲಿ ಏನು ಬರ್ ಬರ್ತಿದೆ, ಏನು ಪ್ರಾಬ್ಲಮ್ ಇದೆ, ಅಥವಾ ಏನು ಸಮಸ್ಯೆ ಇದೆ, ಏನು ಚೆನ್ನಾಗಾಗುವಂಥದ್ದಿದೆ, ಯಾವ ಕಾಂಬಿನೇಷನ್ ಬರ್ದಿದೆ, ಅದ್ರ ಪ್ರಕಾರ ಅವ್ರಿಗೆ ಕೊಡಿಸಿ. ಡೆಫಿನೆಟ್ಲಿ ಅವರು ಫ್ಯೂಚರ್ ಚೆನ್ನಾಗಿರುತ್ತೆ, ಅವ್ರಿಗೆ ಒಳ್ಳೆ ಜಾಬ್ ಅಪರ್ಚುನಿಟೀಸ್ ಇದೆ, ಅವ್ರಿಗೆ ಒಳ್ಳೆ maybe if he is into business ಹೋಗ್ಬೇಕಾ, ಅವರು ಜಾಬ್ ಮಾಡಬೇಕಾ, ಏನಿದ್ರು ಕೂಡ it will be clearly mention ಅವರ ಜಾತಕದಲ್ಲಿ ಖಂಡಿತ ಇರುತ್ತೆ. ಬಟ್ ಇದೇನಂದರೆ ನೀವು ಕಂಡುಹಿಡಿಬೇಕು ಕರೆಕ್ಟಾಗಿ, ಅದನ್ನು ಚೆಕ್ ಮಾಡಿಸಿ ಯಾವ್ದು ಕೊಡ್ಸಿದ್ರೆ ಒಳ್ಳೇದು, ಇಲ್ಲೇ ಓದಿದ್ರೆ ಒಳ್ಳೇದಾ, ಹೊರಗಡೆ ಕಳಿಸ್ಬೇಕಾ. ಈಗ ಎಷ್ಟೊಂದು ಜನ ಇಲ್ಲಿ ಓದುತ್ತಾರೆ, ಎಮ್ ಎಸ್ಗೋಸ್ಕರ ಹೊರಗಡೆ ಹೊರಗಿನ ಹೊರಗಿನ ದೇಶಕ್ಕೆ ಹೋಗ್ತಾರೆ, ಅಲ್ಲಿ ಓದ್ತಾರೆ, ಅಲ್ಲಿ ಕೆರಿಯರ್ ಆಗುತ್ತೆ, ಜಾಬ್ ಸಿಗುತ್ತೆ. ಬಟ್ ಎಷ್ಟೋ ಜನ ಎಮ್ ಎಸ್ಗೆ ಹೊರಗಡೆ ಹೋದರೂ ಸಹ ಅವ್ರಿಗೆ ಜಾಬ್ ಸಿಗ್ತಿರೋದಿಲ್ಲ. ತುಂಬ ಜನ ವಾಪಸ್ಸು ಬಂದಿದ್ದಾರೆ, ಕೆಲಸ ಇಲ್ಲ, ಬೇರೆ ಕಡೆ ಎಲ್ಲ ತುಂಬ ಜಾಬ್ ಕ್ರೈಸಿಸ್ ಇದೆ ಅಂತೆಲ್ಲ ಹೇಳಿ ವಾಪಸ್ಸು ಬಂದಿದ್ದಾರೆ. ಸೊ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಅವ್ರಿಗಲ್ಲಿ ಕೆಲಸ ಇದೆ, ಅವ್ರು ಏನು ಪ್ಲ್ಯಾನ್ ಮಾಡಿದ್ದಾರೆ ಆ ಪ್ಲ್ಯಾನ್ ಪ್ರಕಾರ ಅವ್ರ ಒಂದು ಜಾತಕನೂ ಸಹ ಇದೆಯಾ, ಕನ್ಸಲ್ಟೇಷನ್ ಮೂಲಕ ಇದನ್ನ ಚೆಕ್ ಮಾಡಬಹುದು. ನಿಮಗೆ ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿಸಿದ್ರೆ ಕಾಲ್ ಮಾಡಿ, ದಯವಿಟ್ಟು ಹತ್ತರಿಂದ ಆರು ಗಂಟೆ ಒಳಗಡೆ ಕಾಲ್ ಮಾಡಿ. ಆಫ್ ಟೈಮಿಂಗ್ಸ್ ಕಾಲ್ ಮಾಡ್ತೀರಾ, ಕಾಲ್ಸ್ ಮಿಸ್ ಆಗುತ್ತೆ. ಸೊ ನೀವು ಯಾವ ರೀತಿ ಕನ್ಸಲ್ಟೇಷನ್ ತೊಗೋಬೋದು, ಡೈರೆಕ್ಟ್ ವಿಸಿಟ್ ಬರ್ಬೋದಾ, ಫೋನ್ ಕನ್ಸಲ್ಟೇಷನ್ ತೊಗೊಳ್ಬೋದಾ, ಪ್ರತಿಯೊಂದು ನೀವು ನಮ್ಮ ಸ್ಟಾಫ್ ಹತ್ರ ಚೆಕ್ ಮಾಡ್ಬೋದು. ಅದು ಬಿಟ್ಟು ವಿಶೇಷವಾಗಿ ನಾನು ಈ ಥರ ಎಜುಕೇಷನ್ ಮಾಡ್ತಿರೋಂಥವ್ರು, ಹೈಯರ್ ಸ್ಟಡೀಸ್ಗೆ ಹೋಗ್ತಿರೋಂಥವ್ರು, ಈವನ್ ಅಬ್ರಾಡ್ ಅಪರ್ಚುನಿಟೀಸ್ನ ಎಕ್ಸ್ಪೆಕ್ಟ್ ಮಾಡ್ತಿರೋಂಥವ್ರು ಎಲ್ಲರಿಗೂ ಇದೊಂದು ವಿಶೇಷವಾಗಿರುವಂತಹ ಧನಸ್ಸು ರಾಶಿ ಬ್ರೇಸ್ಲೆಟ್ ತುಂಬ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ತುಂಬ ಒಳ್ಳೆ ಕ್ರಿಸ್ಟಲ್ಸ್ನ ಹಾಕಿಸಿ ಮಾಡಿಸಿರುವಂಥದ್ದು ನಿಮಗೋಸ್ಕರ ಅಂತ ಹೇಳಿ ಎನರ್ಜೈಸ್ಡ್ ಆಗಿದೆ, ಪ್ರತಿಯೊಂದಕ್ಕೂ ನಿಮಗೆ ಪ್ರೊಟೆಕ್ಟ್ ಆಗುತ್ತೆ. ಏನು ಮಾಡುತ್ತೆ ಇದು ವಿಶೇಷವಾಗಿ, ಯಾವುದೋ ಒಂದು ಸೋರ್ಸಸ್ಸಿಂದ ನಿಮಗೆ ಒಂದು good good luck, fortune, prosperity ಇವೆಲ್ಲ welcome ಮಾಡೋದಕ್ಕೆ, ಇವೆಲ್ಲ ಅಟ್ರಾಕ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಧನಸ್ಸು ರಾಶಿಯವ್ರಿಗೇನೆ ವಿಶೇಷವಾಗಿರೋಂಥದ್ದು. ಇದರ ಜೊತೆಗೆ ಲಕ್ಷ್ಮಿ, ಓಂ ಮಹಾಲಕ್ಷ್ಮಿಯೇ ನಮಃ ಅಥವಾ ಬೇರೆ ಯಾವುದಾದ್ರೂ ಲಕ್ಷ್ಮಿ ಮಂತ್ರಗಳು ನಿಮ್ಮ ಹತ್ರ ಇತ್ತು ಅಂತಂದರೆ ಅದನ್ನು ಸಹ ನೀವು ಪ್ರತಿನಿತ್ಯ ಮೂವತ್ತ ಮೂರು ಸಲ ಪ್ರತಿದಿನ ದೇವ್ರ ಮುಂದೆ ಕುತ್ಕೊಂಡು ಅದನ್ನು ಪಠಣೆ ಮಾಡಿ. ಶುಕ್ರನ ಒಂದು ಇದು ಅನುಗ್ರಹ ತುಂಬ ಚೆನ್ನಾಗಾಗತ್ತೆ. ದುಡ್ಡಿನ ವಿಚಾರಕ್ಕೆ ನಾನು ವಿಶೇಷವಾಗಿ ತಿಳಿಸ್ಕೊಡ್ತಾರಂಥದ್ದು ಇದು. ಇದರ ಜೊತೆಗೆ ನಾನು ನಿಮಗೆ ಇಂಪಾರ್ಟೆಂಟಾಗಿ ಹೇಳಬೇಕಾಗಿರುವಂಥದ್ದು, thank you so much. ಪ್ರತಿಯೊಬ್ಬರು ನನ್ನ ಚಾನಲ್ನ ಲೈಕ್ ಮಾಡ್ತಿರೋಂಥವ್ರು, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇರೋಂಥವ್ರು ಪ್ರತಿಯೊಬ್ಬರಿಗೂ ಸಹ thank you so much. ನನ್ನ ಪರಿಹಾರಗಳು ನಿಮ್ಮ ಲೈಫಲ್ಲಿ ಎಷ್ಟೊಂದು ಇಂಪಾರ್ಟೆನ್ಸ್ ಆಗ್ತಾ ಇದ್ದು ನೀವು ಅದನ್ನು ಇಂಪಾರ್ಟೆಂಟ್ಲಿ ಆಕ್ಸೆಪ್ಟ್ ಮಾಡ್ತಿರೋಂಥದ್ದು ಪ್ರತಿಯೊಂದಕ್ಕೂ ಸಹ ಹೃನ್ಮನಗಳಿಂದ thank you ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.